kn rajanna ಅವರ ಪುತ್ರ rajendra rajanna ಅವರು ಇದೀಗ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇದೀಗ kn rajanna ಅವರ ಮೇಲೆ ಹನಿಟ್ರ್ಯಾಪ್ ಆಗ್ತಿತ್ತು ಅನ್ನುವಂತಹ ಆರೋಪಗಳು ಸಹ ಕೇಳಿ ಬರ್ತಾ ಇರುವಂಥದ್ದು.
ಹೌದಮ್ಮ, ಇವತ್ತು ಮಾನ್ಯ ಸಹಕಾರ ಸಚಿವರು ಇವತ್ತು ಅಸೆಂಬ್ಲಿಯಲ್ಲಿ ಹನಿಟ್ರ್ಯಾಪ್ ಆಗ್ತಾ ಇದೆ ಮಾತನ್ನು ಹೇಳಿದ್ದಾರೆ. ಸೊ ಅದಕ್ಕೆ ಗೃಹ ಸಚಿವರು ಅದಕ್ಕೆ ತನಿಖೆ ಒಳಪಡಿಸ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ.
ಸರ್, ಆದರೆ ಯಾವಾಗಿಂದ ನಡೀತಾ ಇತ್ತು ಅಂದರೆ ಯಾವಾಗ ಪ್ರಯತ್ನ ಪಟ್ಟಿದ್ರು ಅನ್ನುವಂಥದ್ದು ಏನಾದರೂ ಗೊತ್ತಾ ನಿಮಗೆ ಅಂತ?
ಈಗ ಅವ್ರ ಮೇಲೆ ಕಳೆದ ಒಂದು 2-2.5 ತಿಂಗಳಿಂದ ಆಗ್ತಾ ಇದೆ ಅಂತ ಮಾತನ್ನು ಮಾನ್ಯ ಸಚಿವರು ಹೇಳಿದ್ದಾರೆ. ನನ್ನ ಮೇಲೂ ಭಾಳ ತಿಂಗಳಿಂದ ಆಗ್ತಾ ಇದೆ, ಒಂದು 5-6 ತಿಂಗಳಿಂದ ಹೆಚ್ಚು ದಿನದಿಂದ ನನ್ನ ಮೇಲೂ ಆಗ್ತಾ ಇದೆ. ಸೊ ಅದರಿಂದ ಇದರಲ್ಲಿ ಹಿಂದೆ ಯಾರಿದ್ದಾರೆ ಅನ್ನೋವಂಥದ್ದು ನಾನು ಹೇಳೋಕ್ಕೆ ಗೊತ್ತಿಲ್ಲ. ಪಕ್ಷ ಇದೆಯೋ ಅಥವಾ ಬೇರೆ ವೈಯಕ್ತಿಕವಾಗಿ ಇದ್ದಾರೋ ಗೊತ್ತಿಲ್ಲ. ಆದರೆ ತನಿಖೆ ಆಗಬೇಕು ಅಂತ ಮಾನ್ಯ ಸಹಕಾರ ಸಚಿವರು ಕೇಳಿರೋದ್ರಿಂದ ತನಿಖೆ ಆಗಲಿ.
ಸರ್, ಇದು ರಾಜಕೀಯ ಪ್ರೇರಿತನ ಅಥವಾ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿರುವಂಥದ್ದಾ ಅಂತ?
ತನಿಖೆಯಿಂದ ಸತ್ಯ ಬಂದ ಮೇಲೇ ಗೊತ್ತಾಗೋದು ಅಂತ. ಇದು ರಾಜಕೀಯನೋ ಅಥವಾ ಇಂಡಿವಿಜುವಲ್ ಗೊತ್ತಿಲ್ಲ. ಆದರೆ ಇಡೀ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ನಾಯಕರ ಮೇಲೆ ಈ ಥರ ಆಗುವಂಥದ್ದು ತಪ್ಪು ಅಷ್ಟೆ.
ಸರ್, ಹನಿಟ್ರ್ಯಾಪ್ ಯಾವ ರೀತಿ ಅಂದರೆ ಫೋನ್ ಮೂಲಕ ಏನಾದರೂ ಪ್ರಯತ್ನ ಪಟ್ಟರಾ ಅಥವಾ ಫಿಸಿಕಲ್ ಆಗೂ ಕೂಡ ಏನಾದರೂ ಪ್ರಯತ್ನ ಪಟ್ಟಿದ್ರಾ ಅಂತ ನಿಮ್ಗೆ ಏನು ಅನುಮಾನ?
ಸದ್ಯದ ಮಟ್ಟಿಗೆ ಫೋನಮ್ಮ, ಸದ್ಯದ ಮಟ್ಟಿಗೆ ಫೋನ್ಗಳು ಬರುವಂಥದ್ದು, ವಿಡಿಯೋ ಕಾಲ್ ಬರುವಂಥದ್ದು ನಡೀತಾ ಇದೆ,
ಫೋನು ಸರ್, ಅಂದರೆ ಈಗಲೂ ಕೂಡ ಬರ್ತಾ ಇದೆಯಾ ಅನ್ನುವಂಥದ್ದು?
ಬರ್ತಾ ಇದೆ.
ಬರ್ತಾ ಇದೆಯಾ ಸರ್? ಇನ್ನು ಮುಂದೆ ಯಾವ ರೀತಿ ಅಂದರೆ ಈಗಾಗಲೇ ಅವರು ಲಿಖಿತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ ರಾಜಣ್ಣ ಅವರು ಇವತ್ತು ಸದನದಲ್ಲಿ.
ಹೇಳಿದ್ದಾರೆ ಇವತ್ತು.
ಹೈಕಮಾಂಡ್ಗೆ ಏನಾದರೂ ದೂರು ಕೊಡ್ತೀರಾ ಸರ್?
ಕೊಡ್ತೀವಿ, ಇಬ್ಬರು ಕೊಡ್ತೀವಿ.
ಯಾರ ಮೇಲೆ ಅನುಮಾನ ಇದೆ ಅಂತ ಏನಾದರೂ ಪಕ್ಷನಾ ಅಥವಾ ಬೇರೆ ಪಕ್ಷದವರ?
ತನಿಖೆ ಆಗಲಿ ಅಂತ ಹೇಳಿದ್ದೀವಿ. ಯಾರು ಇಂಡಿವಿಜುವಲ್ ಆಗಿ ಅವರು ಏನಲ್ಲಿ ಹೆಸರು ಹೇಳಿಲ್ಲ.
ಹಾಂ ಹಾಂ,
ತನಿಖೆ ಆಗಬೇಕು ಅಂತ ಹೇಳಿದರೆ ಅದನ್ನೇ ನಾನು ಪ್ರಸ್ತಾಪನ ಮಾಡ್ತೀನಿ.
ನಿಮಗೆ ಇರುವಂಥ ಅನುಮಾನ?
ಯಾರ ಮೇಲೂ ಇಲ್ಲ, ತನಿಖೆ ಆಗಲಿ ಅಷ್ಟೆ.
ಇದಿಷ್ಟು rajendra rajanna ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.